ಸರ್, ಈ ಮಾರ್ಚ್ ತಿಂಗಳಲ್ಲಿ ಹದಿನಾಲ್ಕನೇ ತಾರೀಕು ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು, ಹದಿನಾಲ್ಕನೇ ತಾರೀಕು ಬರುವಂತಹ ಚಂದ್ರಗ್ರಹಣ ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಬರುವಂತಹ ಸೂರ್ಯಗ್ರಹಣ ಏನಿದೆ, ಇದು ನಮ್ಮ ದೇಶಕ್ಕೆ ಆಚರಣೆ ಇದೆಯಾ? ಸುಮಾರು ಕಡೆ ಆಚರಣೆ ಇಲ್ಲ ಅಂತ ಹೇಳಿದ್ದಾರೆ. ಆದರೂ ಇದರ ಬಗ್ಗೆ ಕೆಲವೊಂದು ರಾಶಿಯವರಿಗೆ ಶಾಂತಿ ಮಾಡ್ಕೊಳ್ಳಿ, ಅದಕ್ಕೆ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಈ ಕಾಲಘಟ್ಟದಲ್ಲಿ ಒಂದೇ ತಿಂಗಳಲ್ಲಿ ಎರಡು ಗ್ರಹಣ ಬಂದಿರೋದು ದೇಶಕ್ಕೆ ಹಿತ ಅಥವಾ ಅಹಿತ ಅನ್ನೋದನ್ನ ತಿಳಿಸ್ಕೊಡಿ. ಅದರ ಜೊತೆಗೆ ಯಾವ ರಾಶಿಯವರಿಗೆ ಯಾವ ಪರಿಹಾರ ಮಾಡಬೇಕು, ಆಚರಣೆ ಇಲ್ಲದೇ ಇದ್ರೂ ಕೆಲವೊಬ್ರು ಪರಿಹಾರ ಹೇಳ್ತಿದ್ದಾರೆ, ಆದ್ರಿಂದ ಪರಿಹಾರ ಮಾಡ್ಕೋಬೇಕು ಅಂತಲಿದ್ರೆ ಏನ್ ಮಾಡ್ಕೊಳ್ಬೇಕು, ಹಾಗೆ ಈ ಎಲ್ಲ ವಿಚಾರಗಳನ್ನ ದಯವಿಟ್ಟು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಈ ಗ್ರಹಣ ಅನ್ನತಕ್ಕಂತಹ ಒಂದು ವಿಚಾರ ಏನಿದೆ ಅದನ್ನ ನಮ್ಮಗಳಿಗೆ ತಿಳಿದಿರೋ ಲೆಕ್ಕಾಚಾರದಲ್ಲಿ, ಅಂದರೆ ಶಾಸ್ತ್ರಗಳನ್ನು ಯಾರು ಅಧ್ಯಯನ ಮಾಡಿರ್ತಾರೆ ಅವರುಗಳಿಗೆ ತಿಳಿದಿರೋ ಲೆಕ್ಕಾಚಾರದಲ್ಲಿ ನಮ್ಮ ಸನಾತನ ಧರ್ಮದಲ್ಲೇನೆ ಅತ್ಯಂತ ಪ್ರಾಚೀನವಾದಂತಹ ರೆಕಾರ್ಡ್ ಆಗಿರ್ತಕ್ಕಂಥದ್ದು ಅನ್ನೋದನ್ನ ನಾನು ಇತ್ತೀಚೆಗೆ ಯಾವುದೋ ಒಂದು ಇಂಟರ್ನೆಟ್ಟಲ್ಲೂ ನೋಡ್ತಾ ಇದ್ದೆ. ನಾಸಾದವರು ಕೂಡ ಈ ಪಂಚಾಂಗದ ಸಿಸ್ಟಮನ್ನು ಬಹಳ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡಿ ಒಪ್ಕೊಂಡಿದ್ದಾರೆ ಅಂತ. ಹಾಗಾಗಿ ಗ್ರಹಣ ಅನ್ನತಕ್ಕಂಥದ್ದನ್ನು ಸಾವಿರಾರು ವರ್ಷಗಳಿಂದಲೂ ಕೂಡ ಕರಾರುವಕ್ಕಾಗಿ ನಮ್ಮಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಮತ್ತು ಈ ಗ್ರಹಣ ಅನ್ನತಕ್ಕಂಥದ್ದು ಕೆಲವು ಪ್ರದೇಶಗಳಿಗೆ ಕೆಲವು ಸತಿ ಕಾಣುತ್ತೆ, ಕೆಲವು ಪ್ರದೇಶಗಳಿಗೆ ಕಾಣೋದಿಲ್ಲ. ಮತ್ತು ಗ್ರಹಣದಲ್ಲೂ ಕೂಡ ನಮಗೆ ಎರಡು ಥರ ಗ್ರಹಣ ಅನ್ನೋದು ಇರುತ್ತೆ. ಅಂದರೆ ನಮಗೆ ಎರಡು ಥರ ಗ್ರಹಣ ಅಂದಾಗ ಯಾವ ಥರ ಅಂದರೆ ನಮಗೆ ಖಂಡಗ್ರಹಣ ಅಂತ ಹೇಳ್ತೀವಿ, ಮತ್ತು ಪೂರ್ಣಗ್ರಹಣ ಅಂತ ಹೇಳ್ತೀವಿ. ಇಲ್ಲಿ ಖಂಡಗ್ರಹಣ ಅಂದರೆ ಪಾರ್ಷಿಯಲ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ, ಪೂರ್ಣಗ್ರಹಣ ಅಂದರೆ ಟೋಟಲ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ. ಇದು ನಮಗೆ ಈ ಗ್ರಹಣ ಅನ್ನತಕ್ಕಂಥದ್ದು ಅಮಾವಾಸ್ಯೆಯಲ್ಲಿ ಸೂರ್ಯಗ್ರಹಣ ಆಗ್ತಕ್ಕಂಥದ್ದು ಮತ್ತು ಹುಣ್ಣಿಮೆಯಲ್ಲಿ ಚಂದ್ರಗ್ರಹಣ ಆಗ್ತಕ್ಕಂಥದ್ದು ಅನ್ನೋದು ಶಾಸ್ತ್ರಗಳಲ್ಲಿ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಗ್ರಹಣದ ಲೆಕ್ಕಾಚಾರಗಳನ್ನು ನಾವು ನೋಡೋಕೆ ಹೋಯ್ತು ಅಂದರೆ ಈ ಮಾರ್ಚ್ ಹದಿನಾಲ್ಕನೇ ತಾರೀಕು ಚಂದ್ರಗ್ರಹಣ ಇರ್ತಕ್ಕಂಥದ್ದು, ಮತ್ತು ಮಾರ್ಚ್ ಇಪ್ಪತ್ತು ಒಂಬತ್ತನೇ ತಾರೀಕು ಸೂರ್ಯಗ್ರಹಣ ಇರ್ತಕ್ಕಂಥದ್ದು. ಅಂದರೆ ಒಂದೇ ಮಾಸದಲ್ಲಿ ಎರಡು ಗ್ರಹಣ ಕಂಟಿನ್ಯೂಸ್ ಆಗಿ ಹದಿನೈದು ದಿನ ಡಿಫರೆನ್ಸಲ್ಲಿ ಎರಡು ಗ್ರಹಣ ಆಗ್ತಾ ಇರ್ತಕ್ಕಂಥದ್ದು. ಅಂದರೆ ಒಂದು ಮಾಸದಲ್ಲಿ ಎರಡು ಗ್ರಹಣ ಆಗ್ತಾ ಇರ್ತಕ್ಕಂಥದ್ದು. ಇದು ಶಾಸ್ತ್ರದಲ್ಲಿ ಅಷ್ಟು ಒಳ್ಳೇದು ಅಂತ ಹೇಳಿಲ್ಲ. ಆದರೆ ಯಾವಾಗ ಇದು ಅಪ್ಲೈ ಆಗತ್ತೆ ಸಂಪೂರ್ಣವಾಗಿ ಅಂದ್ರೆ, ನಮಗೆ ಎರಡೂ ಗ್ರಹಣಗಳು ಗೋಚರ ಆದರೆ. ಇದನ್ನ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಶಾಸ್ತ್ರದಲ್ಲಿ ಅದನ್ನೇ ಹೇಳುತ್ತೆ, ಯದಿ ಏಕಸ್ಮಿನ್ ಮಾಸೆ ಗ್ರಹಣಂ ರವಿ ಸೋಮಯೋಹೋ ತದಾ ಕ್ಷಿತಿಪಾಹ ಸ್ವಬಲ ಕ್ಷೋಭೈಹಿ ಸಂಶಯಂ ಆಯಾಂತಿ ಅತಿಶಸ್ತ್ರ ಕೋಪಶ್ಚ ಅಂತ ವರಾಹಮಿಹಿರಾಚಾರ್ಯರು ಬೃಹತ್ ಸಂಹಿತೆಯಲ್ಲಿ ಹೇಳಿರ್ತಕ್ಕಂತಹ ಒಂದು ಶ್ಲೋಕ ಇದೆ. ಏನಿದರ ಅರ್ಥ ಅಂದ್ರೆ, ಯದಿ ಏಕಸ್ಮಿನ್ ಮಾಸೆ, ಒಂದು ವೇಳೆ ಒಂದೇ ತಿಂಗಳ ಒಳಗೆ ಅಂದ್ರೆ ಮೂವತ್ತು ದಿನಗಳ ಒಳಗೆ ಗ್ರಹಣಂ ಸಮ್ ರವಿ ಸೋಮಯೋಹೋ, ಒಂದು ವೇಳೆ ಸೂರ್ಯ ಮತ್ತೆ ಚಂದ್ರಗ್ರಹಣ ಎರಡೂ ಒಟ್ಟಿಗೆ ಅಂದ್ರೆ ಹದಿನೈದು ದಿನ ಡಿಫರೆನ್ಸ್ಗಳಲ್ಲಿ ಒಂದು ಮಾಸದಲ್ಲಿ ಹದಿನೈದು ದಿನ ಡಿಫರೆನ್ಸ್ ಅಲ್ಲಿ ಆಯ್ತು ಅಂದ್ರೆ ತದಾ ಆಗ ಕ್ಷಿತಿಪಾಹ ಅಂದ್ರೆ ರಾಜರುಗಳು ಅಂತ ಆ ಕಾಲಕ್ಕೆ, ಈ ಕಾಲಕ್ಕೆ ರಾಜ್ಯ ಆಯ್ತು ಅಂದ್ರೆ ಮುಖ್ಯಮಂತ್ರಿಗಳು, ದೇಶ ಆಯ್ತು ಅಂದ್ರೆ ಪ್ರಧಾನಮಂತ್ರಿಗಳು ಅಥವಾ ಅಧ್ಯಕ್ಷರು ಅಂತ ಬೇರೆ ಬೇರೆ ದೇಶಗಳಲ್ಲಿ ಯಾರಿರ್ತಾರೆ ಅವರುಗಳು ಸ್ವಬಲ ಕ್ಷೋಭೈಹಿ ಸಂಶಯಂ ಆಯಾಂತಿ. ತಮ್ಮ ಬಲ ಅಂದ್ರೆ ಸೇನೆ ಅಂತ ಅರ್ಥ. ಅಲ್ಲಿ ಸಂಸ್ಕೃತದಲ್ಲಿ ಬಲ ಅನ್ನೋ ಶಬ್ದಕ್ಕೆ ಸೇನೆ ಅನ್ನೋ ಅರ್ಥ. ಕ್ಷೋಭೈಹಿ ಸಂಶಯಂ ಆಯಾಂತಿ ಅಂದ್ರೆ ಸೈನಿಕದಲ್ಲಿ ಯುದ್ಧಗಳು ಉಂಟಾಗತ್ತೆ, ದೇಶ ದೇಶಗಳಲ್ಲಿ ಸೈನಿಕದಲ್ಲಿ ಯುದ್ಧ ಉಂಟಾಗತ್ತೆ. ಅತಿಶಸ್ತ್ರ ಕೋಪಶ್ಚ, ಅತಿಶಸ್ತ್ರ ಕೋಪಶ್ಚ ರಾಜಕೀಯ ವ್ಯಕ್ತಿಗಳಲ್ಲಿ ಪರಸ್ಪರ ವಾಗ್ಯುದ್ಧಗಳು ಉಂಟಾಗತ್ತೆ, ಕೋಪ ಉಂಟಾಗತ್ತೆ, ಮನಸ್ತಾಪ ಉಂಟಾಗತ್ತೆ. ಮತ್ತೆ ಅತಿಶಸ್ತ್ರ ಅಂದ್ರೆ ವೆಪನ್ಸ್ ಆಚೆಗೆ ಬರುತ್ತೆ ಅನ್ನೋದನ್ನ ಹೇಳ್ತಾ ಇದೆ. ಅಂದ್ರೆ ಯುದ್ಧ ಆಗತ್ತೆ ಅನ್ನೋದನ್ನ ಸೂಚಿಸ್ತಾ ಇದೆ. ಯಾವಾಗ ಅಂದ್ರೆ ನಮ್ಮ ದೇ ನಮ್ಮ ದೇಶಕ್ಕೆ ಈ ಎರಡು ಗ್ರಹಣಗಳು ಕಾಣಿಸ್ಕೊಂಡ್ರೆ, ನಮ್ಮ ದೇಶಕ್ಕೆ ಅಂತಾನೆ ಅಲ್ಲ, ನಮ್ಮ ದೇಶಕ್ಕೆ ನಾನು ಉದಾಹರಣೆ ಕೊಡ್ತಿರೋದು, ಯಾವುದೇ ದೇಶಕ್ಕಾದ್ರೂ ಅಷ್ಟೇ, ಎರಡೂ ಕಾಣಿಸ್ಕೊಂಡ್ರೆ ಆ ದೇಶಕ್ಕೆ ಪ್ರಬಲವಾದಂತಹ ತೊಂದರೆ ಉಂಟಾಗ್ತಕ್ಕಂಥದ್ದು. ಅಕಸ್ಮಾತ್ ನಮಗ್ ಕಾಣಿಸ್ಕೊಂಡಿಲ್ಲ ಅಂದ್ರೆ ಹೇಗೆ ಅನ್ನೋ ಪ್ರಶ್ನೆ ಮುಖ್ಯವಾಗಿ. ಯಾಕೆ ಅಂದ್ರೆ ಈ ಒಂದು ವಿಡಿಯೋವನ್ನ ನಾವು ಮಾಡ್ತಿರ್ತಕ್ಕಂಥ ಉದ್ದೇಶ ಏನು ಅಂದ್ರೆ, ಈ ಮಾರ್ಚ್ ಹದಿನಾಲ್ಕನೇ ತಾರೀಕು ಮತ್ತೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಚಂದ್ರಗ್ರಹಣ ಮತ್ತೆ ಸೂರ್ಯಗ್ರಹಣ ಅಂತ ಏನು ಇದೆ, ಎರಡು ನಮಗೆ ನಮ್ಮ ದೇಶಕ್ಕೆ ಕಾಣಿಸ್ತಾ ಇಲ್ಲ, ಅದರಿಂದ ಆಚರಣೆ ಇಲ್ಲ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಇನ್ನೂ ಒಂದು ಸತಿ ಹೇಳ್ತೀನಿ, ಈ ಎರಡೂ ಗ್ರಹಣಗಳು ಚಂದ್ರಗ್ರಹಣ ಮತ್ತೆ ಸೂರ್ಯಗ್ರಹಣ ಮಾರ್ಚ್ ಹದಿನಾಲ್ಕು ಮತ್ತು ಮಾರ್ಚ್ ಇಪ್ಪತ್ತೊಂಬತ್ತು, ಇವುಗಳ ನಮಗೆ ಆಚರಣೆ ಇರೋದಿಲ್ಲ. ಯಾಕೆ ಅಂದ್ರೆ ಕಾಣಿಸ್ತಾ ಇಲ್ಲ. ಅದನ್ನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮಗೆ ಬಹಳ ಸ್ಪಷ್ಟವಾಗಿ ಹೇಳಿದೆ. ಅದನ್ನ ಅದನ್ನ ನಾವು ಯಾತಕ್ಕೆ ಅಂದ್ರೆ, ನಾವು ಇರ್ತಕ್ಕಂತಹ ದೇಶದಲ್ಲಿ ಗ್ರಹಣವು ಕಾಣಿ ಅಂದ್ರೆ ಸಂಸ್ಕೃತದಲ್ಲಿ ಅದನ್ನ ನಾನು ನಿಮಗೆ ಕನ್ನಡೀಕರಣ ಮಾಡಿ ಹೇಳ್ತಾ ಇದ್ದೀನಿ. ಗ್ರಹಣವು ಕಾಣಿಸದಿದ್ದರೆ ದುರ್ಗೋಚರವಿಲ್ಲದ ಕಾರಣ ಆ ಒಂದು ಗ್ರಹಣ ಕಾಲದ ಪುಣ್ಯಕಾಲ ಅಂತ ಏನು ಹೇಳ್ತೀವಿ ಅದು ಗಣನೆಗೆ ಬರುವುದಿಲ್ಲ.
ಹಾಗಾಗಿ ಶಾಸ್ತ್ರಾದಿಗಳಿಂದ ಗ್ರಹಣದ ಸ್ಪರ್ಶಕಾಲ, ಮಧ್ಯಕಾಲ, ಮೋಕ್ಷಕಾಲ ಗ್ರಹಣ ನಮಗೆ ಆಚರಣೆ ಇದ್ದಾಗ ಮಾತ್ರ ನಾವು ತಿಳ್ಕೋಬೇಕು, ಮತ್ತೆ ಅದಕ್ಕೆ ಶಾಸ್ತ್ರೋಕ್ತ ರೀತಿಯ ಶಾಂತಿಗಳನ್ನ ಮಾಡ್ಕೋಬೇಕು ಅನ್ನೋದನ್ನ ಹೇಳಿದೆ. ಹಾಗಾಗಿ ನಮಗೆ ಕಾಣಿಸೋದೇ ಇಲ್ಲ ಅಂದಮೇಲೆ ಅದನ್ನ ನಾವು ಆಚರಣೆ ಮಾಡಬೇಕಾಗಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿದೆ. ಇದನ್ನ ನಾನು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಥವಾ ನಾವು ಈ ವಿಡಿಯೋನ ಮಾಡ್ತಿರ್ತಕ್ಕಂಥ ಉದ್ದೇಶ ಏನು ಅಂದ್ರೆ, ನಮಗೆ ತುಂಬಾ ಜನ ಫೋನ್ ಮಾಡಿ ಮೆಸೇಜ್ ಮಾಡಿ ಎಲ್ಲ ಕೇಳ್ತಾ ಇದ್ದಾರೆ, ಇದು ಗ್ರಹಣಕ್ಕೆ ಆ ರಾಶಿಗೆ ಹೀಗಂತೆ, ಈ ರಾಶಿಗೆ ಹಾಗಂತೆ, ಇವ್ರು ಶಾಂತಿ ಮಾಡ್ಕೋಬೇಕಂತೆ, ಅವ್ರು ಶಾಂತಿ ಮಾಡ್ಕೋಬೇಕಂತೆ, ಹೀಗೆಲ್ಲ ಹೇಳ್ತಿದ್ದಾರೆ. ಇದು ಹೌದಾ, ಮಾಡ್ಕೋಬೇಕಾ ಅಂತಲ್ಲ. ಅದಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ನಿಮಗೆ, ಖಂಡಿತವಾಗ್ಲೂ ಮಾಡ್ಕೋಬೇಕಾಗಿ ಇಲ್ಲ. ಯಾಕೆ ಅಂದ್ರೆ ಈ ಎರಡೂ ಗ್ರಹಣಗಳು ಗ್ರಹಣಗಳು ಕೂಡ ಭಾರತ ದೇಶಕ್ಕೆ, ಅದರೊಳಗೂ ನಾವಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ, ಬೆಂಗಳೂರು, ಎಲ್ಲಿಗೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಆದ್ರಿಂದ ಇವಾಗ ಭಾರತದಲ್ಲೂ ಕೆಲವು ಭಾಗಗಳು ಕಾಣಿಸುತ್ತೆ, ಕೆಲವು ಭಾಗಗಳು ಕಾಣಿಸಲ್ಲ ಅಂತ ಇಟ್ಕೊಳ್ಳಿ. ಕಾಣಿಸೋಂಥ ಭಾಗಗಳಿಗೆ ಆಚರಣೆ ಮಾಡಬೇಕು, ಕಾಣಿಸದೇ ಇರೋ ಭಾಗಕ್ಕೆ ಆಚರಣೆ ಮಾಡಬೇಕಾಗಿಲ್ಲ. ಆಚರಣೆ ಅಂದ್ರೆ ಏನು ಅಂತ ನೆಕ್ಸ್ಟ್ ಜನ ಕೇಳ್ತಾರೆ. ಆಚರಣೆ ಅಂದ್ರೆ ಗ್ರಹಣ ಸ್ಪರ್ಶಕಾಲ, ಮಧ್ಯಕಾಲ, ಮೋಕ್ಷಕಾಲ ಅಂತೆಲ್ಲ ಇರುತ್ತೆ ಶಾಸ್ತ್ರಗಳಲ್ಲಿ. ಆ ಕಾಲದಲ್ಲಿ ಯಾವ ಯಾವ ರಾಶಿಗಳಿಗೆ ಅನಿಷ್ಟ ಅಂತ ಶಾಸ್ತ್ರದಲ್ಲಿ ಹೇಳಿದೆಯೋ ಅಂತಹ ರಾಶಿಗಳು ಆಗ ಸ್ಪರ್ಶಕಾಲದಲ್ಲಿ, ಮೋಕ್ಷಕಾಲದಲ್ಲಿ ಎರಡು ಬಾರಿ ಸ್ನಾನವನ್ನ ಮಾಡಬೇಕಾಗತ್ತೆ. ನಖಶಿಖಾಂತ ತಲೆಯಿಂದ ಉಂಗುಷ್ಟ ತನಕ ಸ್ನಾನ ಮಾಡಬೇಕಾಗತ್ತೆ. ನಿಮಗೆ ಬರ್ತಕ್ಕಂತಹ ಜಪತಪಾದಿ ದೇವರ ನಾಮ ಸ್ತೋತ್ರ ಅನುಷ್ಠಾನಗಳು ಇತ್ಯಾದಿಗಳನ್ನ ಪಾರಾಯಣಗಳನ್ನ ಈ ಥರದನ್ನ ಮಾಡಬೇಕಾಗತ್ತೆ. ಅಥವಾ ಓದ್ತಕ್ಕಂಥ ಮಕ್ಕಳುಗಳು ಗ್ರಹಣ ಕಾಲದಲ್ಲಿ ಓದುದು ಕೂಡ ಬಹಳ ವಿಶೇಷ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಆ ಬುದ್ಧಿಗೆ ಚೆನ್ನಾಗಿ ನಿಲ್ಕತ್ತೆ ಅದು ಅಂತ ಹೇಳುತ್ತೆ. ಹಾಗಾಗಿ ಇದೆಲ್ಲ ಆಚರಣೆ ಇದ್ದಾಗ, ಆಚರಣೆ ಇಲ್ಲ ಅಂದಾಗ ನಮ್ಗೆ ಅಂದ್ರೆ ನಮ್ಗೆ ಗ್ರಹಣ ಕಾಣಿಸ್ತಿಲ್ಲ ಅಂದ್ರೆ ಆಚರಣೆ ಮಾಡಬೇಕಾಗಿಲ್ಲ ಅನ್ನೋದನ್ನ ಇನ್ನೂ ಒಂದ್ಸತಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾವತ್ತೇ ಆಗ್ಲಿ ನಾವು ಈ ಒಂದು ಎರಡ್ ಸಾವಿರದ ಇಪ್ಪತ್ತ ಐದನೇ ಇಸ್ವಿಗೆ ಮಾತ್ರ ನಾ ಹೇಳ್ತಿಲ್ಲ, ಇನ್ನೂ ಪ್ರಪಂಚ ಪ್ರಳಯ ಆಗೋ ತನಕನೋ ಎಲ್ಲಿ ತನಕ ಇರುತ್ತೋ ನಾವು ಹೋದ್ರೂ ನಾವು ಮಾಡಿರ್ತಕ್ಕಂಥ ವಿಡಿಯೋಗಳು ಇದ್ದೇ ಇರುತ್ತೆ. ಆದ್ರಿಂದ ಇದು ಒಂದು ಸೂಕ್ಷ್ಮ ಏನು ಅಂದ್ರೆ ನಮಗೆ ಅದು ದೃಶ್ಯ ಅಥವಾ ಗೋಚರ ಆಯಿತು ಅಂದ್ರೆ ನಾವು ಅದನ್ನ ಆಚರಣೆ ಮಾಡಬೇಕು. ದೃಶ್ಯ ಅಥವಾ ಗೋಚರ ಆಗ್ಲಿಲ್ಲ ಅಂದ್ರೆ ಆಚರಣೆ ಮಾಡಬೇಕಾಗಿಲ್ಲ. ಇನ್ನು ನಮಗೆ ಅದರ ಎಫೆಕ್ಟ್ ಏನಾದ್ರು ಇರುತ್ತಾ ಅನ್ನೋದನ್ನ ಕೆಲವು ಪ್ರಶ್ನೆಗಳು ಬಂದಿವೆ ನಮಗೆ. ಆಚರಣೆ ಇಲ್ಲ ಅಂದ್ರೆ ಎಫೆಕ್ಟ್ ಏನಾದ್ರು ಇರುತ್ತಾ? ಎಫೆಕ್ಟು ಸ್ವಲ್ಪ ಮಟ್ಟಿಗೆ ಇರಬಹುದು, ಇಲ್ಲ ಅನ್ನೋದು ನಾನೇನು ಅಲ್ಲಗಳೆಯೋದಿಲ್ಲ. ಯಾಕೆ ಅಂದ್ರೆ ಪಕ್ಕದ ಮನೆಗೆ ಬೆಂಕಿ ಬಿದ್ದಾಗ ನಮ್ಮನೆಗೆ ಶಾಖ ತಗೊಳ್ಬೋದು ಅಥವಾ ಮಸಿ ಆಗ್ಬೋದು ಆ ಹೊಗೆದು. ಹಾಗೆ ನಮಗೆ ಅಕ್ಕಪಕ್ಕದ ದೇಶಗಳಲ್ಲೆಲ್ಲೋ ಕಾಣ್ತಾ ಇದೆ, ನಮಗ್ ಕಾಣ್ತಿಲ್ಲ ಅಂದಾಗ ಅದು ಎಷ್ಟೋ ದೂರದವರೆಗೆ ಅದರ ಒಂದು ಎಫೆಕ್ಟ್ ಅನ್ನತಕ್ಕಂತಹದ್ದು ಇರುತ್ತೆ. ಇವಾಗ ಆಕ್ಸಿಡೆಂಟ್ ಯಾವುದೋ ಎರಡು ಗಾಡಿಗಳಿಗಾಯ್ತು ಅಂದ್ರೆ ಆ ಗಾಡಿ ಇನ್ನೆಷ್ಟೋ ದೂರಕ್ಕೆ ಹೋಗಿ ಇನ್ನೊಂದು ಮೂರ್ನಾಲ್ಕು ಗಾಡಿ ಗುದ್ದಿರುತ್ತೆ. ಸೊ ಆಕ್ಸಿಡೆಂಟು ಆ ಮೂರ್ನಾಲ್ಕು ಗಾಡಿಗೆ ಡೈರೆಕ್ಟ್ ಆಗಿ ಆಗಿಲ್ಲ, ಅದು ಇಂಡೈರೆಕ್ಟ್ ಆಗಿ ಅಲ್ಲಿ ಆಗಿ ಅವ್ರಿಗೆ ಎಫೆಕ್ಟ್ ಆಗಿರತ್ತೆ. ಹಾಗೆ ಇಲ್ಲೂ ಕೂಡ ನಮಗೆ ಡೈರೆಕ್ಟ್ ಎಫೆಕ್ಟ್ ಅನ್ನೋದು ಇರೋದಿಲ್ಲ. ಯಾವುದೇ ಗ್ರಹಣ ನಮಗೆ ಕಾಣಿಸದೇ ಇದ್ದಾಗ ಡೈರೆಕ್ಟ್ ಎಫೆಕ್ಟ್ ಅನ್ನೋದು ಇರೋದಿಲ್ಲ.
ಆದರೆ ಕೆಲವು ಸತಿ ಇಂಡೈರೆಕ್ಟು ಅಥವಾ ಪಾರ್ಷಿಯಲ್ ಎಫೆಕ್ಟ್ಗಳು ಇರುತ್ತೆ. ಇನ್ನು ಯಾವ ಥರ ಎಫೆಕ್ಟ್ ಆಗತ್ತೆ ಅಂತ ಕೆಲವರು ಕೇಳಿದ್ದಾರೆ. ಒಂದು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಶಾಸ್ತ್ರದ ಪ್ರಕಾರ ಚಂದ್ರಗ್ರಹಣ, ಚಂದ್ರ ಅನ್ನತಕ್ಕಂಥವನು ಸ್ತ್ರೀಕಾರಕ ಮತ್ತೆ ಬಾಲಕರ ಕಾರಕ, ಸಣ್ಣ ಮಕ್ಕಳುಗಳು. ಹಾಗಾಗಿ ಯಾವುದೇ ಚಂದ್ರಗ್ರಹಣ ನಮಗೆ ಗೋಚರಿಸಿದಾಗ ಪ್ರಬಲವಾಗಿ ಸ್ತ್ರೀಯರಿಗೆ ಮಕ್ಕಳುಗಳಿಗೆ ತೊಂದರೆ ಆಗತ್ತೆ. ಗೋಚರಿಸದೇ ಇದ್ದಾಗ ಸ್ವಲ್ಪ ಮಟ್ಟಿಗೆ ಸ್ತ್ರೀಯರಿಗೆ ಮಕ್ಕಳಿಗೆ ತೊಂದರೆ ಆಗತ್ತೆ ಸಮಾಜದಲ್ಲಿ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಇದನ್ನ. ಸೂರ್ಯಗ್ರಹಣ ಆದಾಗ ಸೂರ್ಯಗ್ರಹಣ ಆದಾಗ ಪುರುಷರಿಗೆ ತೊಂದರೆ ಆಗುತ್ತೆ ವಿಶೇಷವಾಗಿ, ಅದರಲ್ಲೂ ವಿಶೇಷವಾಗಿ ರಾಜಕಾರಣಿಗಳಿಗೆ, ದೇಶ ದೇಶದ ರಾಜಕೀಯದಲ್ಲಿ ಅಥವಾ ಯುದ್ಧದ ವಿಚಾರದಲ್ಲಿ ಪ್ರಾಕೃತಿಕ ವಿಕೋಪಗಳು ಅನ್ನತಕ್ಕಂತಹದ್ದು ಎರಡೂ ಗ್ರಹಣಗಳಲ್ಲೂ ಆಗತ್ತೆ. ಹಾಗಾಗಿ ಎಫೆಕ್ಟ್ ಅನ್ನೋದು ಸ್ವಲ್ಪ ಮಟ್ಟಿಗೆ ಕಾಣಿಸದೇ ಇದ್ದಾಗಲೂ ಕೂಡ ಪ್ರಪಂಚದಲ್ಲಿ ಸಣ್ಣ ಪುಟ್ಟ ಇರತ್ತೆ. ಯಾವ ದೇಶಕ್ಕೆ ಕಾಣಿಸ್ಕೊಳ್ಳುತ್ತೆ ಆ ದೇಶಕ್ಕೆ, ದೇಶದಲ್ಲಿರ್ತಕ್ಕಂತಹ ಜನಗಳಿಗೆ ಸ್ವಲ್ಪ ಜಾಸ್ತಿ ಪರಿಣಾಮ ಆಗತ್ತೆ ಅನ್ನೋದನ್ನ ತಾರ್ಕಿಕವಾಗಿ ಹೇಳ್ಬೋದಾಗಿದೆ. ಹಾಗಾಗಿ ಈ ಎಫೆಕ್ಟ್ಗಳು ಸ್ವಲ್ಪ ಮಟ್ಟಿಗೆ ಇರತ್ತೆ ಅನ್ನೋದು ಒಂದು. ಮತ್ತೆ ವೆಹಿಕಲ್ ಓಡಿಸ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಓಡಿಸಿ ಗ್ರಹಣ ಟೈಮಲ್ಲಿ. ಯಾಕೆ ಅಂದರೆ ನಾನು ಸುಮಾರು ವರ್ಷಗಳು ಗ್ರಹಣಗಳ ಬಗ್ಗೆ ಅಥವಾ ಗ್ರಹಣದ ಟೈಮಲ್ಲಿ ಏನಾದರೂ ಅವಘಡಗಳು ಆದಾಗ ಅದನ್ನು ರಿಸರ್ಚ್ ಮಾಡಿರೋರಿಗೆ ಗ್ರಹಣ ಟೈಮಲ್ಲಿ ಏನಾದರೂ ಬಿದ್ದವರು ಸ್ವಲ್ಪ ಚೇತರಿಸ್ಕೊಳ್ಳೋದು ನಿಧಾನ. ಇದನ್ನು ನಾನು ಸುಮಾರು ಸತಿ ಟೆಸ್ಟ್ ಮಾಡಿ ನೋಡಿದ್ದೀನಿ. ಅದರಿಂದ ಸುಮಾರು ಜನರ ವಿಚಾರದಲ್ಲಿ ಕೇಸಸ್ಸನ್ನು ಕೇಸ್ ಸ್ಟಡಿ ಮಾಡಿದ್ದೀನಿ. ಅದರಿಂದ ಗ್ರಹಣ ಟೈಮಲ್ಲಿ ಆದಷ್ಟು ಆ ದಿನಗಳಲ್ಲಿ ನಮಗೆ ಗೋಚರ ಆಗದೆ ಇದ್ದರೂ ಕೂಡ ಎಚ್ಚರಿಕೆಯಿಂದ ಡ್ರೈವ್ ಮಾಡಿ, ಅಥವಾ ಅವತ್ತಿನ ದಿನ ವೆಹಿಕಲ್ ಬಿಟ್ಬಿಟ್ಟು ಬಸ್ಸಲ್ಲೋ ಆಟೋದಲ್ಲೋ ಅಥವಾ ಮೆಟ್ರೋನಲ್ಲೋ ನಿಮ್ಗೆ ಯಾವ ಥರ ಆಗುತ್ತೋ ಅನ್ನೋ ಕನ್ವೀನಿಯೆಂಟು ಆ ಥರ ಹೋಗಿ, ಆದಷ್ಟು ಎಚ್ಚರಿಕೆಯಲ್ಲಿ ಇರಿ. ಹೋಗ ಎಲ್ಲೂ ಹೋಗೋ ನೆಸಿಟಿ ಇಲ್ಲ ಅಂದ್ರೆ ಹೋಗಲೇಬೇಡಿ, ಮನೇಲೇ ಇರಿ, ಅದನ್ನು ನಾನು ಹೇಳ್ತೀನಿ ಅಷ್ಟೇ. ಹಾಗಾಗಿ ಇದನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಅನುಕೂಲ ಆಗಿರುತ್ತೆ. ಇನ್ನು ದೇಶಗಳಿಗೆ ಏನಾದ್ರು ತೊಂದರೆ ಆಗತ್ತಾ ಅಂದರೆ ನಾನು ಈಗ ಅಷ್ಟೇ ಹೇಳ್ದಂಗೆ ದೇಶಗಳಿಗೂ ಕೂಡ ತೊಂದರೆ ಆಗ್ತಕ್ಕಂತಹ ಪಾಸಿಬಿಲಿಟೀಸ್ ಗ್ರಹಣದ ಸಮಯದಲ್ಲಿ ಅದರ ಎಫೆಕ್ಟಿಂದ ಇದ್ದೇ ಇರುತ್ತೆ. ರಾಜಕೀಯ ವ್ಯಕ್ತಿಗಳಲ್ಲಿ ವಾಗ್ಯುದ್ಧಗಳಾಗ್ತಕ್ಕಂಥದ್ದು, ಅಥವಾ ಟೆರರ್ ಅಟ್ಯಾಕ್ಸ್ ಆಗ್ತಕ್ಕಂಥದ್ದು, ಅಥವಾ any kind of accidents, road accidents, train accidents, bus accidents, flight accidents, ಹೈಜಾಕ್ಗಳು, ಈ ಥರದ್ದೆಲ್ಲವೂ ಆಗ್ತಕ್ಕಂಥ ಪ್ರಾಕೃತಿಕ ವಿಕೋಪಗಳು, ಸಡನ್ನಾಗಿ ಮಳೆ ಬರೋದು, ಇಲ್ಲ ಸಡನ್ನಾಗಿ ಬಿಸಿಲು ಜಾಸ್ತಿ ಆಗ್ಬಿಡೋದು, ಈ ಥರದ್ದೆಲ್ಲವೂ ಕೂಡ ಇರ್ರೆಸ್ಪೆಕ್ಟಿವ್ ಆಫ್ the seasons, ಇಂಥ ಒಂದು ಋತುಗಳಲ್ಲೇ ಆಗಬೇಕು ಅಂತೇನಿಲ್ಲ, ಯಾವಾಗ ಯಾವ ಥರ ಬೇಕಾದರೂ ಪ್ರಾಕೃತಿಕ ವೈಪರೀತ್ಯಗಳು ಉಂಟಾಗ್ಬೋದು. ಅದಕ್ಕೋಸ್ಕರ ಏನು ಮಾಡಿ ಅಂದರೆ ಆದಷ್ಟು ಕೂಡ ಎಚ್ಚರಿಕೆಯಲ್ಲಿ ಇರಿ, ನಿಮ್ಮ ನಿಮ್ಮ ಒಂದು ಜಾಗರೂಕತೆಯಲ್ಲಿ ಇರಿ ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದ್ಸತಿ ಹೇಳ್ತಿದ್ದೀನಿ, ಗ್ರಹಣಗಳು ಯಾವಾಗ ನಮಗೆ ಕಾಣಿಸ್ಕೊಳ್ಳೋದಿಲ್ಲ ಆಗ ನಾವು ಅದಕ್ಕೆ ಯಾವುದೇ ಆಚರಣೆ ಆಗಲಿ, ಪೂಜಾ ಜಪತಪಗಳು, ಸ್ನಾನಗಳಾಗಲಿ, ದಾನಗಳಾಗಲಿ ತರ್ಪಣಗಳಾಗಲಿ ಅಥವಾ ಯಾವುದೇ ಶಾಂತಿಗಳಾಗಲಿ, ಈ ರಾಶಿಯವ್ರಿಗೆ ಆ ರಾಶಿಯವ್ರಿಗೆ ಶಾಂತಿಗಳು ಅಂತೆಲ್ಲ ಹೇಳ್ತಾರಲ್ಲ, ಈ ಯಾವ ಶಾಂತಿಗಳನ್ನು ನಮಗೆ ಆಚರಣೆನೇ ಇಲ್ಲ ಅಂದಮೇಲೆ ಅದನ್ನು ಅನುಷ್ಠಾನನೇ ಮಾಡಬೇಕಾಗಿಲ್ಲ. ಬಹುಶಃ ಇಷ್ಟು ವಿಚಾರ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟರ ಮೇಲೆ ತಮಗೇನಾದರೂ ಪ್ರಶ್ನೆ ಸಂಶಯ ಇತ್ತು ಅಂದರೆ ನಮ್ಮ ನಂಬರ್ ಏನು ಕಾಣಿಸ್ತಾ ಇದೆ ಅಲ್ಲಿ ನೀವು ಅದು ನಮ್ಮ ನಂಬರ್ಗೆ ವಾಟ್ಸಪ್ ಮಾಡ್ಬೋದು, ಇಲ್ಲ ಅಲ್ಲೇ ನೀವು ಯೂಟ್ಯೂಬ್ ವಿಡಿಯೋ ಕೆಳಗಡೆನೆ ಕಾಮೆಂಟಲ್ಲೂ ಕೂಡ ನೀವು ಕಾಮೆಂಟ್ ಮಾಡ್ಬೋದು. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.